ಎಳ್ಳುಂಡೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬಾಯಿಗೆ ಅಷ್ಟೇ ರುಚಿ. ಈ ಕರಿ ಎಳ್ಳುಂಡೆ ಮೆಡಿಸಿನಲ್ ಥರ ನಮಗೆ ಹೆಲ್ಪ್ ಆಗುತ್ತೆ. ಅಂದರೆ ಬಿಳಿ ಎಳ್ಳುಂಡೆನೂ ಕಟ್ತಾರೆ, ಆದರೆ ಅದು ಅಷ್ಟು ಎಫೆಕ್ಟಿವ್ ಅಲ್ಲ. ಬಟ್ ಅದು ಬಾಯಿ ರುಚಿಗೆ, ನೋಡೋಕ್ಕೆ ಚೆನ್ನಾಗಿ ಕಾಣೋ ಪರ್ಪಸ್ಗೆ ನಮಗೆ ಬಿಳಿ ಎಳ್ಳುಂಡೆ ಓಕೆ. ಬಟ್ ಇದು ಮೆಡಿಸಿನಲ್ ಆಗಿ ನಮಗೆ ಉಪಯೋಗಕ್ಕೆ ಬರುತ್ತೆ. ದಿನಕ್ಕೆ ಒಂದು ಎಳ್ಳುಂಡೆ ತುಪ್ಪದೊಟ್ಟಿಗೂ ತಿನ್ಬೋದು, ಇಲ್ಲ ಹಾಗೆ ತಿಂದು ಒಂದು ಕಪ್ ಹಾಲನ್ನು ಕುಡಿಬೋದು. ತುಂಬ ಪೌಷ್ಟಿಕವಾಗಿರುವಂತಹ ಒಂದು ಆಹಾರ, ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. Let's cook. ಈಗ ನಾನಿಲ್ಲಿ ಒಂದು ಬೌಲಷ್ಟು ಕರಿ ಎಳ್ಳು, ಅಂದರೆ ಸಿಪ್ಪೆ ತೆಗೆದೇ ಇರೋ ಕರಿ ಎಳ್ಳನ್ನು ತೊಗೊಂಡಿದ್ದೀನಿ. ಈ ಎಳ್ಳನ್ನು ಚೆನ್ನಾಗಿ ಹುರ್ಕೋಬೇಕು. ತುಂಬ ಸೀದೋಗಂಗೆ ಹುರ್ಕೋಬಾರ್ದು, ಚೆನ್ನಾಗಿ ಹುರ್ಕೋಬೇಕು. ಸುಡ್ತಾ ಇರಬೇಕಿದು ಅಷ್ಟೇ, ಘಮ ಬರುತ್ತೆ, ಆಗ ತೆಗೆದುಬಿಡಬೇಕು. ಅದು ತಣ್ಣಗಾಗಿಬಿಟ್ಟು ಇಲ್ಲಿ ಒಂದು ಎಂಟು ಏಲಕ್ಕಿ, ಒಂದು ಹತ್ತು ತೊಗೋಬೋದು, ಎಂಟು ಏಲಕ್ಕಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಪುಡಿ ಮಾಡಿ ಇಟ್ಕೋಬೇಕು. ಎಳ್ಳು ತಣ್ಣಗಾದಮೇಲೆ ಅದನ್ನು ತರಿ ತರಿಯಾಗಿ, ಅಂದರೆ ತುಂಬ ಏನೋ ವಯಸ್ಸಾದವ್ರು ಇದ್ದಾರಪ್ಪ, ತುಂಬ ಎಳೆ ಮಕ್ಕಳಿದ್ದಾರಪ್ಪ ಅನ್ನೋರು ಫುಲ್ ಪೌಡ್ರ್ ಮಾಡ್ಕೋಬೋದು. ಅದರ್ವೈಸ್ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು, ಅಂದರೆ ಪೌಡರ್ ಮಾಡ್ಕೋಬೇಕು. ಸ ಈ ಥರ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾವೇನು ಎಳ್ಳು ತೊಗೊಂಡಿದ್ವಿ ಅದೇ ಬೌಲಲ್ಲಿ ಸಮ ಸಮ, ಅಂದರೆ ಪುಡಿಯಾಗಿರೋ ಬೆಲ್ಲನ ಅಳತೆ ಮಾಡಿ ತೊಗೋಬೇಕು. ನಾನು ಒಂದು ಹಿಡಿಯಷ್ಟು ಜಾಸ್ತಿ ತೊಗೊಂಡಿದ್ದೀನಿ, ಇನ್ ಕೇಸ್ ನಂಗೆ ಸ್ವೀಟ್ ಜಾಸ್ತಿ ಇಷ್ಟ ಅನ್ನೋ ಕಾರಣಕ್ಕೆ. ಬಟ್ ಅದು ಉಂಡೆ ಕಟ್ಟೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಹಾಕ್ಕೊತೀನಿ ನಾನು. ಈಗ ನೋಡಿ, ಇದು ಜಾಸ್ತಿಯನ್ನು ಪಾಕ ಬರಿಸ್ಬಾರ್ದು, ಒಂದು ಸತಿ ಕುದ್ದ ಮೇಲೆ ಆಫ್ ಮಾಡಿಬಿಡ್ಬೇಕು. ಎಳ್ಳೇನು ನಾವು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ವಿ, ಅದಕ್ಕೆ ಏಲಕ್ಕಿ ಪೌಡರ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗೇನು ಬೆಲ್ಲ ನಾವು ಕರಗಿಸಿಟ್ಕೊಂಡಿದ್ವಿ ಅದನ್ನು ಫಿಲ್ಟರ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಬೇಕು, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಲಿಸ್ಬೇಕು, ಇಲ್ಲಾಂದರೆ ತುಂಬ ಅಂಟಂಟಾಗ್ಬಿಟ್ರೆ ಉಂಡೆ ಕಟ್ಟೋಕ್ಕಾಗಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಒಂದೊಂದೇ ಚೆನ್ನಾಗಿ, ಅಂದರೆ ಈಕ್ವಲ್ ಸೈಜಲ್ಲಿ ಬರಬೇಕು ಅಂದರೆ ನೀವು ಸ್ಕೂಪ್ ತೊಗೋಬೋದು. ಬಟ್ ನಾನು ಅಂದಾಜು ಮೇಲೇ ಸಮ ಸಮವಾಗಿ ಕಟ್ಟೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಎಷ್ಟು ಶೈನಿಂಗ್ ಆಗಿದೆ ನೋಡಿ, ಎಣ್ ಒಳ್ಳೆ ತುಪ್ಪ ಹಚ್ಚಿದಾರೇನೋ ಅನ್ನೋ ಥರ. ಅಂದರೆ ಎಳ್ಳು ಒಳ್ಳೆ ಕ್ವಾಲಿಟಿ ಎಳ್ಳು ತೊಗೊಂಡ್ರೆ ನಿಮಗೆ ಆಯಿಲ್ ಈ ಥರ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಆಯಿಲ್ ಬಿಟ್ಕೋಬೇಕು, ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ ಇರುವಂತಹ ಎಳ್ಳನ್ನು ತೊಗೋಬೇಕು. ಅಕಸ್ಮಾತ್ ನೀವು ಹಳೇ ಎಳ್ಳು ತೊಗೊಂಡ್ರೆ ಅದು ವಿಷ ವಿಷ ಥರ ಆಗುತ್ತೆ ಲಾಸ್ಟಲ್ಲಿ ತಿಂದಾದಮೇಲೆ. ಸೊ ಹಾಗಾಗಿ ಫ್ರೆಶ್ಶಾಗಿ ಒಳ್ಳೆ ಎಳ್ಳನ್ನು ತೊಗೊಂಡು, ಕ್ವಾಲಿಟಿ ಇರುವಂತಹ ಎಳ್ಳನ್ನು ತೊಗೊಂಡು ಮಾಡಿದ್ರೆ ಉಂಡೆ ಬಾಯಿಗೂ ರುಚಿ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಕಪ್ಪು ಎಳ್ಳಲ್ಲಿ ತುಂಬ ಮೆಡಿಸಿನಲ್ ಪ್ರಾಪರ್ಟೀಸ್ ಇರುತ್ತೆ. ಸೊ ಹಾಗಾಗಿ ಸಿಪ್ಪೆ ತೆಗಿಬಾರ್ದು. ಚೆನ್ನಾಗಿ ಎಳ್ಳನ್ನು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೆ ನಾನು, ಹಾಗಾಗಿ ನಿಮ್ಗೆ ಅದನ್ನು ತೋರಿಸ್ಲಿಲ್ಲ. ಬಟ್ ಅದೊಂದು ಇಂಪಾರ್ಟೆಂಟ್ ವಿಷಯ. ನೀವು ಚೆನ್ನಾಗಿ ಅದನ್ನು ತೊಳೆದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಒಂದೆರಡು ದಿನನಾದರೂ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರೆ, ಈ ಥರ ಉಂಡೆ ಮಾಡಿದ್ರೆ, ಪ್ರಿಸರ್ವ್ ಮಾಡಿದ್ರೆ ಒಂದು ವಾರದಿಂದ ಹದಿನೈದು ದಿನದವರೆಗೂ ನೀವು ಇದನ್ನು ಪ್ರಿಸರ್ವ್ ಮಾಡಿ ತಿನ್ಬೋದು. ಯಾವುದು ಯಾವಾಗಲೂ ತುಂಬ ಫ್ರೆಶ್ ಆಗಿರುವಂಥ ಉಂಡೆ ಅಂದರೆ ವಾರಕ್ಕೆ ಒಂದು ಸತಿ ಮಾಡಿಕೊಂಡ್ರೆ ಬೆಟರು. ವಾರಕ್ಕೆ ಒಂದು ಮಾಡಿಕೊಂಡು ಡೈಲಿ ಒಂದು ಒಂದು ತಿಂದು ತುಪ್ಪದ ಜೊತೆ ತಿಂದು ಒಂದು ಕಪ್ ಹಾಲನ್ನ ಕುಡಿದ್ರೆ ವೆಯ್ಟ್ ಗೇನ್ ಆಗುತ್ತೆ. ಮತ್ತು ಮೂಲವ್ಯಾಧಿ ಇರೋರಿಗೆ ತುಂಬ ಒಳ್ಳೆಯದು. ಮತ್ತು ತುಂಬ ಹೆಲ್ತ್ ಬೆನಿಫಿಟ್ಸು ಈ ಉಂಡೆನಲ್ಲಿರುತ್ತೆ. ಆ್ಯಂಡ್ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಳ್ಳೆಣ್ಣೆ ಹಚ್ಚೋದ್ರಿಂದ ಎಕ್ಸ್ಟರ್ನಲ್ಲಿ ನಮ್ಮ ಸ್ಕಿನ್ ಕೇರ್ ಮಾಡುವಾಗ ಎಳ್ಳೆಣ್ಣೆನ ಯೂಸ್ ಮಾಡ್ತೀವಲ್ವ, ಹಾಗೆ ಇದನ್ನು ತಿನ್ನೋದ್ರಿಂದನೂ ಕೂಡ ಸ್ಕಿನ್ಗೆ ತುಂಬ ಒಳ್ಳೆಯದು. ಎಷ್ಟು ಶೈನಿಂಗ್ ಫುಲ್ ಆಗಿದೆ ನೋಡಿ, ಎಲ್ಲ ಹೊಳಿತಾ ಇದ್ದಾವೆ. ಸೊ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಕೈಗೆ ಕೂಡ ಒಂದು ಸ್ವಲ್ಪನೂ ಅಂಟಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ನಿಮಗೂ ಇದು ಇಷ್ಟ ಆಗಿರುತ್ತೆ ಈ ರೆಸಿಪಿ. ತುಂಬ ಸಿಂಪಲ್, ತುಂಬ ಹೆಲ್ದಿ ರೆಸಿಪಿ. ಸೊ ಇದನ್ನು ನಾನು ಹೇಳಿದ್ನಲ್ಲ, ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಒಂದು ವಾರದಿಂದ ಹದಿನೈದು ದಿನದವರೆಗೂ ಪ್ರಿಸರ್ವ್ ಮಾಡ್ಬೋದು. ಬಟ್ ಉಂಡೆ ಕಟ್ಟಿದ ತಕ್ಷಣ ಹಿಂಗೆ ಪ್ಯಾಕ್ ಮಾಡಿಬಿಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಒಂದು one hour two hour dry ಆಗಕ್ಕೆ ಬಿಟ್ಬಿಡಬೇಕು. ಸ್ವಲ್ಪ ಬಿಸಿ ಬಿಸಿ ಇರುತ್ತೆ, ಸೊ ತಣ್ಣಗಾಗಬೇಕು, ಈ ಥರ ಎಲ್ಲ ಇರುತ್ತೆ. ಸೊ ಎರಡು ಅವರ್ ಬಿಟ್ಟು ನೀವು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಇಟ್ಕೊಂಡ್ರೆ ಒಂದು ವಾರ ಅಥವಾ ಹದಿನೈದು ದಿನ ಇದನ್ನು ಯೂಸ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಪ್ಲೀಸ್ ನಿಮ್ಮ ಎನ್ಕರೇಜ್ಮೆಂಟ್ ನಂಗೆ ತುಂಬಾ ಇಂಪಾರ್ಟೆಂಟ್. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಹೆಲ್ಪ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಿನಕ್ಕೆ ಒಂದು ಎಳ್ಳುಂಡೆ ತುಪ್ಪದ ಜೊತೆ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳಿದೆ ಅಲ್ವಾ. ದೇಸಿ ತುಪ್ಪ ಅಂದರೆ ಹಸುವಿನ ತುಪ್ಪದ ಜೊತೆ ನೀವು ದಿನಕ್ಕೆ ಒಂದು ಈ ಕರಿ ಎಳ್ಳುಂಡೆನ ಮಕ್ಕಳಿಗೆ ಕೊಟ್ಟರೆ ಬುದ್ಧಿ ತುಂಬ ಚೆನ್ನಾಗಿ ಚುರುಕಾಗುತ್ತೆ. ಆ್ಯಂಡ್ ಅವರ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಓವರಾಲ್ ಹೆಲ್ತ್ ಜೊತೆ ಸ್ಕಿನ್ಗೆ ಇದು ತುಂಬ ಒಳ್ಳೆಯದು. ಸೊ ಇದನ್ನು ದೇಸಿ ತುಪ್ಪದ ಜೊತೆ ಎಲ್ಲರೂ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ವಾ? ತುಂಬ ಯೂಸ್ಫುಲ್ ಅನಿಸಿದ್ರೆ, ಬೆನಿಫಿಟ್ ಇದೆ ಅಂತ ಅನಿಸಿದ್ರೆ ಲೈಕ್ ಮಾಡಿ. Thanks for watching.